Hi guys, everyone, welcome back to my YouTube channel. So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. So yes, bag ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ. So what's in my bag ಮಾಡ್ತಿದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಮೋಸ್ಟ್ ಅವೈಟೆಡ್ ಮೂಮೆಂಟ್, because ತುಂಬ ದಿವಸದಿಂದ ಪುಷ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಿದ್ದೆ, ಮಾಡೋಕ್ಕೆ ಆಗ್ತಿರ್ಲಿಲ್ಲ ಆ್ಯಂಡ್ ಟೈಮ್ ಇರಲಿಲ್ಲ. ಸೊ ಇವತ್ತು ಮಾಡಲೇಬೇಕಾದಂಥ ಪರಿಸ್ಥಿತಿ. ವೇಟ್, ನಾನು ಚಿಂಗಮ್ನ ಉಗ್ಬಿಟ್ಟು ಬರ್ತೀನಿ ಬ್ಯಾಕ್. ಸೊ ಎಸ್, ಯಾ ಮೇಯ್ನಾಗಿ ಈ ಒಂದು ವ್ಲಾಗ್ ಸ್ವಲ್ಪ ನನ್ನ ಟೈಪ್ ಇರುತ್ತೆ, because ನನಗೆ ಏನೇನೆಲ್ಲ ಇಷ್ಟ ಆ್ಯಂಡ್ ನನ್ನ ಬ್ಯಾಗಲ್ಲಿ ತುಂಬ ಥಿಂಗ್ಸ್ ಡೋರೆಮಾನ್ ಬ್ಯಾಗ್ ಆಗಿರುತ್ತೆ, because ನಾನು ಎಲ್ಲನೂ ಸ್ಟೋರ್ ಮಾಡ್ತೀನಿ ಆ್ಯಂಡ್ ನನಗೆ ಬೇಕಾಗದಿರೋಂಥ ಪರ್ಸ್ನಲ್ ಥಿಂಗ್ಸ್ ಕೂಡ ನನ್ನ ಬ್ಯಾಗ್ನಲ್ಲೇ ಇಟ್ಕೊಳ್ತೀನಿ. ಸೊ ಹಾಗಾಗಿ ತಡ ಮಾಡ್ತೀರಾ, let's get started. Boring ಆಗಿರೋದಿಲ್ಲ, because ನಾನು ನಿಮ್ಮನ್ನ ಮಾತಾಡಿಸ್ತಿರ್ತೀನಿ ಆ್ಯಂಡ್ ನೀವು ಕೂಡ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ವೀಡಿಯೋ. ಆ್ಯಂಡ್ ಮೋರ್ ಓವರ್ ಡಿಫ್ರೆಂಟಾಗಿ ಕಾಣಿಸ್ತಿದ್ದೀನ guys. Okay, let's get started. So as I am a college student, ನನ್ನ ಕಾಲೇಜಲ್ಲಿ ನನ್ನ ಕಾಲೇಜ್ ಬ್ಯಾಗಲ್ಲಿ ಬುಕ್ಸ್ ಇರಲೇಬೇಕು. ಸೊ ಒಂದು ಬುಕ್ನ ಯಾವಾಗಲೂ ಇಟ್ಕೊಂಡು, ಒಂದಂತಲ್ಲ ಸಿಕ್ಕಾಪಟ್ಟೆ ಬುಕ್ಸ್ ಇಟ್ಕೊಂಡಿರ್ತೀನಿ. ಆ್ಯಂಡ್ ಇವತ್ತು ರೆಕಾರ್ಡ್ ಯಾವುದು ತೊಗೊಂಡೋಗಿರಲಿಲ್ಲ. ಸೊ ಯಾ, ಅದಾದಮೇಲೆ ಒಂದು ನಾವೆಲ್ನ ನಾನು ಯಾವಾಗಲೂ ಕ್ಯಾರಿ ಮಾಡ್ತೀನಿ. ಇವಾಗ ನಾನು Can We Be a Strangers ಹಾಗೆ ನಾನು ಒಂದು ಅನ್ ಅನ್ನೋ ಬುಕ್ನ ಓದ್ತಿರೋ ಕಾರಣ ಸೊ ಈ ಒಂದು ಬುಕ್ ಕೂಡ ನನ್ನ ಬ್ಯಾಗಲ್ಲಿದೆ. ಸೊ ಎಸ್, ಮೇನಾಗಿ ಬರೋದು ವಾಲೆಟ್. ವಾಲೆಟ್ನ ಕ್ಯಾರಿ ಮಾಡ್ತೀನಿ. ಆ್ಯಂಡ್ ಕ್ಯಾಶ್, ನೋ ಕ್ಯಾಶ್, ನಾನು ಕ್ಯಾಶ್ ಇಟ್ಕೊಳ್ಳಲ್ಲ. ಇದರಲ್ಲಿ ಪಾನ್ ಕಾರ್ಡ್, ಡೆಬಿಟ್ ಕಾರ್ಡ್, ಆಮೇಲೆ ಹ್ಞೂ ಈ ಥರ ಚಿಕ್ಕ ಚಿಕ್ಕ ಐಟಮ್ಸ್ ಇರುತ್ತೆ. So yes, this is my wallet. Almost ಇದು ಎಲ್ಲಿ ತೊಗೊಂಡಿದ್ದು? ಹಾಂ, ಇದು ತೊಗೊಂಡಿದ್ದು ಮೈಸೂರಲ್ಲಿ I think so. And yes, clips ಇರುತ್ತೆ, because ನಾನು ಯಾವಾಗಲೂ ಈ ಥರ ಹಾಕ್ಕೊಳ್ತಿರ್ತೀನಿ. So clips mandatory. ಅದಾದಮೇಲೆ ಯಾ ಒನ್ ಟಿಶ್ಯೂ ಕೂಡ ಇಟ್ಕೊಂಡಿರ್ತೀನಿ, because ನಾನು ಇತ್ತೀಚೆಗಂತೂ ತುಂಬ ಬೆವ್ತೋಗ್ತಾ ಇದ್ದೀನಿ. ಅಪ್ಪ ದೇವರೇ, ಬಿಸಿಲು ಹೆಂಗಂದರೆ. ಸೊ ಇಲ್ಲಿಂದ ನಾನು ಆಲ್ಮೋಸ್ಟ್ ಕೋಳಿ ಫಾರ್ಮ್ ಗೇಟಿಗೆ ನಡ್ಕೊಂಡು ಹೋಗೋಷ್ಟರಲ್ಲೇ ನನ್ನ ಮೇಕಪ್ ಎಲ್ಲ ಹೋಗಿ ಸ್ವೆಟ್ ಬರ್ತಾ ಇರುತ್ತೆ. Oh sorry sorry guys, wait wait wait, ಬಟ್ಟೆ ಬಟ್ಟೆ ಇಟ್ಕೊಡು. Sorry call sorry for the inconvenience guys. ಹಾಂ, ಇದು ಹಿಂಗೆ ಇಟ್ಬಿಟ್ಟಿದ್ದೀನಿ ಅಲ್ವಾ, ಅದಕ್ಕೆ. ಸೊ Yeah, two water bottles ಯಾವಾಗಲೂ ಇರುತ್ತೆ. ಆ್ಯಂಡ್ ವಾಟರ್ ಬಾಟಲ್ಸ್, ಅಪ್ಪ ದೇವ್ರೆ, ಇದು ಇತ್ತೀಚೆಗೆ ಡಿಮಾರ್ಟಲ್ಲಿ ತೊಗೊಂಡಿದ್ದು, ಕ್ಯೂಟ್ ಅನಿಸ್ತು, ಅದಕ್ಕೆ ತೊಗೊಂಡೆ. ಸೊ ಇದು ಅಷ್ಟೇ, ಇದು ನಮ್ಮ ಅಕ್ಕ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದು, ನಾನು ಯೂಸ್ ಮಾಡ್ತಿದ್ದೀನಿ. Benefits guys, benefits. So yes, oh
ಅಣ್ಣ ಅಣ್ಣ ಅಣ್ಣ.
so yes, ಅದಾದಮೇಲೆ ಒಂದು ವಾಚ್ ಕ್ಯಾರಿ ಮಾಡ್ತೀನಿ, because ನಾನು ಜಾಸ್ತಿ ಮರ್ತೋಗೋದು ಇದೊಂದನ್ನೇ. ಸೊ ಹಾಗಾಗಿ ವಾಚ್ನ ಕೂಡ ಕ್ಯಾರಿ ಮಾಡ್ತೀನಿ. And yeah, this is mandatory thing because ಸಾಯಂಕಾಲ ವಾಪಸ್ ಬರ್ತಾ ನಾನು ನಡ್ಕೊಂಡು ಬರ್ತೀನಿ ಅಲ್ಲಿಂದ ಕೋಳಿಫಾರ್ಮ್ ಗೇಟಿಂದ. ಸೊ ಬರ್ತಾ ಅಪೋಸಿಟ್ ಬೈಕ್ಸ್ ಎಲ್ಲ ಕೂಡ ಲೈಟ್ ಆನ್ ಆಗಿರುತ್ತೆ, ನನಗದು ಕಣ್ಣು ಇದಾಗುತ್ತೆ. ಸೊ ಹಾಗಾಗಿ ಸುಮ್ಮನೆ ಇಟ್ಕೊಂಡಿದ್ದೀನಿ. But yeah, this is more helpful and ನಾನು ತುಂಬ ಚೆನ್ನಾಗಿ ಕಾಣಿಸ್ತೀನಿ ಗೈಸ್, ನೋಡಿ ಹಾಗೆ ಗೈಸ್, ನಾವು ಗೊತ್ತಲ್ಲ. ಯಾ, ಅದಾದಮೇಲೆ ನನ್ನ normal AirPods, Redmi AirPods. So ಯಾವಾಗಲೂ ಇದು ಕೂಡ ಮ್ಯಾಂಡೇಟರಿ ಥಿಂಗ್ಸ್. ಅದಾದಮೇಲೆ my I D card is also mandatory thing, because ಇದಿಲ್ಲ ಅಂದರೆ ಕಾಲೇಜಿಗೆ ಸೇರಿಸಲ್ಲ. ನನ್ನ I D card ಕೂಡ ನನ್ನ ಬ್ಯಾಗಲ್ಲಿ ಯಾವಾಗಲೂ ಹೀಗೆ ಇರುತ್ತೆ. ಅದಾದಮೇಲೆ ಒಂದು ಸ್ಟಿಕ್ಕರ್ನ ಕ್ಯಾರಿ ಮಾಡ್ತೀನಿ, because ನನ್ನ ಸ್ಟಿಕ್ಕರ್ ಇಲ್ಲ ಅಂದರೆ ತುಂಬ ಚೆನ್ನಾಗಿರಲ್ಲ. ಆ್ಯಂಡ್ ಒಂದು ನಾರ್ಮಲ್ ಕುಮ್, ಇದು ವುಡ್ ವುಡ್ದು, ಇದರಲ್ಲಿ ನೀವು ಬಾಚಿದ್ರೆ ಕೂದಲು ಸ್ಟ್ರೇಟ್ ಆಗುತ್ತೆ.
ಕಟ್ಕೋಬೇಕಲ್ಲ ಇವಾಗ ಸಾಯಂಕಾಲ ರಾತ್ರಿ ಮಲ್ಕೊಳ್ಳೋ.
ಸೊ ಹಾಗಾಗಿ ನಾನು ಯಾವಾಗಲೂ ಇದನ್ನ ಕೂಡ ರೆಫರ್ ಮಾಡ್ತೀನಿ. ಟ್ರೈ it. So ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಅದಾದಮೇಲೆ Vaseline and normal ಸ್ಕಿ napkin and ಒಂದು ಬ್ಯಾಂಡೇಜ್, ಎಲ್ಲ ಎಕ್ಸ್ಟ್ರಾ ಥಿಂಗ್ಸ್ ಗೈಸ್. ಅದಾದಮೇಲೆ ಫೋನ್ ಕೂಡ ಮ್ಯಾಂಡೇಟರಿ ಥಿಂಗ್. ಫೋನ್ ಕೂಡ ನಾನು ಕ್ಯಾರಿ ಮಾಡ್ತೀನಿ, ಮಾಡೇ ಮಾಡ್ತೀನಿ. And this is my favourite pouch. So ಇದರಲ್ಲಿ ನನ್ನ ಸ್ಟೇಷ್ ಸ್ಟೇಷ್ನರಿ ಅಲ್ಲ, ನನ್ನ makeup, what perfumes, lipsticks. I am obsessed with lipsticks guys. ಇತ್ತೀಚೆಗೆ ಲಿಪ್ಸ್ಟಿಕ್ಸ್ನ ತೊಗೊಳ್ತಿದ್ದೀನಿ and I'm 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 mad with the lipsticks. So ಇದರಲ್ಲಿ ಪರ್ಫ್ಯೂಮ್ಸ್ ಇದೆ ಆ್ಯಂಡ್ ಬಾಡಿ ಲೋಷನ್ ಇದೆ, ಲಿಪ್ಸ್ಟಿಕ್ಸ್ ಇದೆ ಆ್ಯಂಡ್ ಯಾ ಅಷ್ಟೇ ಬಾಡಿ ಲೋಷನ್. ಅದಾದಮೇಲೆ ಅಷ್ಟೇ ಗೈಸ್, ಇನ್ನೇನು ಕ್ಯಾರಿ ಮಾಡಲ್ಲ. ಆಧಾರ್ ಕಾರ್ಡ್ನ ಒಂದು ಕ್ಯಾರಿ ಮಾಡ್ತೀನಿ. ಯಾ, ಅದಾದಮೇಲೆ ಒಂದು ಎರೇಸರ್.
I love stationery guys, I love. ಅದಾದಮೇಲೆ ಒಂದು ಟ್ಯಾಬ್ಲೆಟ್ ಇಟ್ಕೊಂಡಿದ್ದಾಳೆ. It's not mine, I think so it's my sister's. That's okay. Yeah, this is what my what's in my bag ಅನ್ನೋ ಒಂದು ಕಾನ್ಸೆಪ್ಟ್ ವ್ಲಾಗ್ ಆಗಿತ್ತು. ಆ್ಯಂಡ್ ಈ ಒಂದು ಬ್ಲ್ಯಾ ಬ್ಯಾಗ್ನ ನಾನು I think so gift ನನಗೆ ಫಾರ್ಗೋ ಬ್ರ್ಯಾಂಡ್ದು. ಆಲ್ಮೋಸ್ಟ್ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ, ಅರೌಂಡ್ ತೌಸಂಡ್ ತೌಸಂಡ್ ಹಂಡ್ರೆಡ್ ಇದು. ಸೊ ವೆರಿ ಕಂಫರ್ಟಬಲ್, ಹೆಂಗೆ ಇಟ್ಕೊಂಡ್ರು ಏನು ಕಿತ್ತೋಗಲ್ಲ. I love this bag guys, I love this my and this my first brand bag, branded ಅದನ್ನು ತೊಗೊಂಡಿದ್ದು ಇದೆ. ಆ್ಯಂಡ್ ಇದು ನಾನು ತೊಗೊಂಡಿದ್ದಲ್ಲ, ಗಿಫ್ಟ್ ಬಂದಿತ್ತು. So yes, that's it for today guys. ಇಷ್ಟ ಆಯಿತು ಪುಟಾಣಿ ವ್ಲಾಗ? ಇಲ್ಲ ಇಲ್ಲ, ಜಾಸ್ತಿ ಇದೆ guys. Okay guys, that's it for today. Thank you so much for watching. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ bye bye, signing off Dakshuu Daksh. Bye.